ಪಿತ್ತಜನಕಾಂಗ ಅಥವಾ ಯಕೃತ್ತಿನ ಸಮಸ್ಯೆಗಳು ಯಾವ್ಯಾವಪ್ಪ ಕಾಮನ್ ಆಗಿ ಕಾಣೋದು ಯಾವುದು ಅಂತಂದ್ರೆ, ಮೊದಲನೇದು ಲಿವರ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಇದು ಬಹಳ ಇಂಪಾರ್ಟೆಂಟ್, ಅಂದ್ರೆ ತುಂಬಾ ಮುಖ್ಯವಾದ ಅಂಗ. ಅದು ಬಲಭಾಗದಲ್ಲಿ ಇರುತ್ತೆ. ಇದು ತುಂಬಾ ಕೆಲಸಗಳನ್ನು ಮಾಡ್ತತೆ. ಅಂದ್ರೆ ವಿಷ ಮತ್ತು ಔಷಧಿ ತ್ಯಾಜ್ಯವನ್ನು ಹೊರಗಾಕುತ್ತೆ, ಆಹಾರ ಜೀರ್ಣಕ್ಕೆ ಸಹಾಯ ಮಾಡುತ್ತೆ, ಕೆಲವೊಂದು ಜ್ಯೂಸಸ್ ಕಿಣ್ವಗಳನ್ನ ಅದು ಉತ್ಪತ್ತಿ ಮಾಡುತ್ತೆ, ಆಮೇಲೆ ಸಕ್ಕರೆ ಸಂಗ್ರಹಿಸುತ್ತೆ, ಹೊಸ ಹೊಸ ಪ್ರೋಟೀನ್ಗಳನ್ನ ತಯಾರು ಮಾಡುತ್ತೆ. ಇದನ್ನ ನಾವು ಸು ಒಳ್ಳೆ ಇದರಲ್ಲಿ ನೋಡ್ಕೋಬೇಕು. ಇದರಲ್ಲಿ ಸಾಮಾನ್ಯವಾದ ಕಾಯಿಲೆಗಳು ಯಾವ್ದಂದ್ರೆ ಹೆಪಟೈಟಿಸ್. ಹೆಪಟೈಟಿಸ್ ಅಂದ್ರೆ ಒಂದು ವೈರಸ್ ಇಂದ ಬರ್ತಕ್ಕಂಥ ಕಾಯಿಲೆ. ಇದರಲ್ಲಿ ನಾನಾ ತರದ್ದು ಇರುತ್ತೆ. Hepatitis A, hepatitis B, hepatitis C, hepatitis D. Hepatitis ಏನಂದ್ರೆ ಕಲುಷಿತ ಆಹಾರದಿಂದ ಬರ್ತದೆ. ಇದು ಚಿಕಿತ್ಸೆ ಇಲ್ದೇನೆ ಗುಣ ಆಗ್ತದೆ. ಬಹಳ ಇಂಪಾರ್ಟೆಂಟ್ ಅಂದ್ರೆ ಹೆಪಟೈಟಿಸ್ ಬಿ. ಇದರಲ್ಲಿ ಅಕ್ಯೂಟ್ ಅಂಡ್ ಕ್ರಾನಿಕ್ ಅಂತ ಇರುತ್ತೆ. ಇದು ಕಾಲಾನಂತರ ಲಿವರ್ ಸಿರೋಸಿಸ್ ಅಂದ್ರೆ ಲಿವರ್ ಕೆಡಬಹುದು, ಕ್ಯಾನ್ಸರ್ ಆಗ್ಬೋದು, ಆ ಥರ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಹೆಪಟೈಟಿಸ್ ಸಿ, ಇದು ಕೂಡ ಅಷ್ಟು ಒಳ್ಳೆ ಇನ್ಫೆಕ್ಷನ್ ಅಲ್ಲ, ಇದರಿಂದನೂ ತುಂಬಾನೇ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಹೆಪಟೈಟಿಸ್ ಡಿ ಇದನ್ನು ಮಾತ್ರ ಗಂಭೀರ ಸ್ವರೂಪದ ಕಾಯಿಲೆ ಆಗೋ ಸಾಧ್ಯತೆ ಇರುತ್ತೆ. ಹೆಪಟೈಟಿಸ್ ಸಿ ಹೆಪಟೈಟಿಸ್ ಸಿ ಸಾಮಾನ್ಯ ಕಲುಷಿತ ನೀರಿಂದ ಉಂಟಾಗೋ ಸಾಧ್ಯತೆ ಇರ್ತದೆ. ಈಗ ತುಂಬಾ ಜನರಲ್ಲಿ ಕಾಡ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಲಿವರ್ ಒಳಗೆ ಕೊಬ್ಬಿನ ಅಂಶ ಸೇರ್ಕೊಂಡಿದೆ. ಯಾರಿಗಾದ್ರೂ ಅಲ್ಟ್ರಾಸೌಂಡ್ ಮಾಡಿದ್ರೆ ಎಲ್ಲರೂ sir fatty liver, fatty liver, ಕೊಬ್ಬಿನ ಅಂಶ ಸೇರ್ಕೊಂಡಿದೆ ಎಲ್ಲರೂ ಹೇಳ್ತಾರೆ, ಅದೇನೋ ಆಗಲ್ಲ ಅಂತ. ದಯವಿಟ್ಟು ಅದನ್ನ ಲೈಟಾಗಿ ತಗೋಬೇಡಿ. ಅದು ಈಗ ಅದು ನಾರ್ಮಲ್ ಅಲ್ಲ, ಅದು ಸಾಮಾನ್ಯ ಅಲ್ಲ. Fatty liver disease is not common disease. We have to be very careful. ಅದರಲ್ಲಿ ಎರಡು ತರದ್ದು ಇರುತ್ತೆ. ಒಂದು ಆಲ್ಕೋಹಾಲ್ ತಗೊಳ್ಳೋದ್ರಿಂದ ಇರುತ್ತೆ, ಇನ್ನೊಂದು ಆಲ್ಕೋಹಾಲ್ ಅಲ್ದೇನೆ ಫ್ಯಾಟ್ ಸೇರ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದು ತುಂಬಾನೇ ಈಗ ಪ್ರಾಮುಖ್ಯತೆ ಪಡ್ಕೊಂಡಿದೆ. ಯಾಕಂದ್ರೆ ನಮ್ಗೆ ಎಷ್ಟೊಂದು ಲಿವರ್ ಇಂದ ಲಿವರ್ ಸಿರೋಸಿಸ್ ಆಗಿರೋ ಪೇಷಂಟ್ಸ್ಗಳು ಆಲ್ಕೋಹಾಲ್ ಅಲ್ಲದೆ ಇರೋರು ಈ ತರ ಆಗ್ತಾ ಇರೋದ್ರಿಂದ ಕಾರಣಗಳು ಕಂಡುಹಿಡಿತಾ ಹೋದಾಗ ಇದು ಕಾರಣ ಅಂತ ಗೊತ್ತಾಗ್ತದೆ. Non alcoholic fatty liver disease ಯಾಕಪ್ಪ ಇದು ಬರ್ತಾ ಇದೆ ಅಂದ್ರೆ ನಮ್ಮ ಜೀವನ ಶೈಲಿ, ಆಹಾರ ಕ್ರಮದಿಂದ ಫ್ಯಾಟಿ ಲಿವರ್ ತುಂಬಾ ಜಾಸ್ತಿ ಆಗ್ತದೆ. ಇದು ಯಾಕಪ್ಪ ಅಂದ್ರೆ ಪ್ರೊಸೆಸ್ಡ್ ಫುಡ್, ಸಂಸ್ಕರಿಸಿದ ಆಹಾರ. ಈಗೆಲ್ಲದೂ ರೆಡಿಮೇಡ್ ಚಕ್ ಅಂತ ಸಿಕ್ಬಿಡ್ಬೇಕಂಗೆ ಊಟ ಮಾಡಿ ಓಡ್ತಾ ಇರಬೇಕು. ಆದ್ರೆ ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ಲ. ಆಮೇಲೆ ಆಲ್ಕೋಹಾಲ್ ಸೇವನೆ ಮತ್ತೆ ಡಯಾಬಿಟಿಸ್, ಮಧುಮೇಹದ ಪರಿಸ್ಥಿತಿ ಎಲ್ಲ ಕಾರಣ ಇದೆ. ಫ್ಯಾಟಿ ಲಿವರ್ ಆಲ್ಕೋಹಾಲ್ ಇಂದ ಉಂಟಾಗಿದ್ರೆ ಅದನ್ನ ಆಲ್ಕೋಹಾಲ್ ನಿಂದ್ರಿಸಿದ್ರೆ ಅದ್ರ ಬಗ್ಗೆ ರಿವರ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಎರಡು ವಾರ ಆಲ್ಕೋಹಾಲ್ ಸೇವನೆಯಿಂದ ದೂರ ಇದ್ರೆ ಈ ಸಮಸ್ಯೆಯನ್ನು ದೂರ ಮಾಡ್ಬೋದು. ಅದರ್ಥ ಎರಡು ವಾರ ನಂತರ ಎರಡು ವಾರ ನಂತರ ನೀವು ಆಲ್ಕೋಹಾಲ್ ಶುರು ಮಾಡಿ ಅಂತಲ್ಲ, ಆಲ್ಕೋಹಾಲ್ ಪರ್ಮನೆಂಟ್ ಆಗಿ ತ್ಯಜಿಸಿದ್ರೆ ಅದರಿಂದ ಮುಕ್ತಿ ಪಡಿಬಹುದು. ಇದು ಯಾಕೆ ಕಾಣ್ತದೆ? ಇದು ಯಾವುದೇ ಚಿಕಿತ್ಸೆ ಈಗ ಸದ್ಯಕ್ಕೆ ಇಲ್ಲ. ಇದು ಆರಂಭಿಕ ಆದ್ರೆ ಪತ್ತೆ ಮಾಡಿದ್ರೆ ಇದನ್ನ ಸಮಸ್ಯೆನ ನಾವು ಸುಧಾರಣೆ ಮಾಡ್ಬೋದು.
ಇದು ಹಣ್ಣುಗಳು, ತರಕಾರಿಗಳು, ಆಂಟಿ ಆಕ್ಸಿಡೆಂಟ್, ವಿಟಮಿನ್, ಖನಿಜಾಂಶಗಳು ಇರ್ತಕ್ಕಂಥ ಆಹಾರ ಸೇವನೆ ಮಾಡಿದ್ರೆ ಇದು ಕೆಲವೊಂದು ಸಮಯದಲ್ಲಿ ಹೆಲ್ಪ್ ಆಗ್ತದೆ, ಲಿವರ್ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತದೆ. ನಾರಿನಾಂಶ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಹೊಂದಿರೋ ಧಾನ್ಯಗಳನ್ನು ಬಳಸಿದ್ರೆ ಫ್ಯಾಟಿ ಲಿವರ್ ಗುಣಪಡಿಸಲು ಸಹ ಸಹಾಯ ಮಾಡುತ್ತದೆ. ಗೋಧಿ ಹಿಟ್ಟಿನ ಬದಲಾಗಿ ರಾಗಿ ಹಿಟ್ಟನ್ನು ಉಪಯೋಗ ಮಾಡಿದ್ರೆ ಕೆಲವರು ಗೋಧಿ ಆಗೋದಿಲ್ಲ, ಗ್ಲೂಟೆನ್ ಅಂಶ ಇರುತ್ತೆ ಅದರಲ್ಲಿ, ಅದರಿಂದನೂ ಈ ಸಮಸ್ಯೆ ಆಗಬಹುದು. ಇದು ಕೆಲವೊಂದು ಆಂಟಿ ಆಕ್ಸಿಡೆಂಟ್ ಸಮೃದ್ಧವಾಗಿ ಇದು ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಿಸಲು ಮತ್ತು ಪ್ರತಿರೋಧಕ ಶಕ್ತಿ ವೃದ್ಧಿಸಲು ಸಹಾಯ ಮಾಡ್ತದೆ. ಬಾದಾಮಿ ಬೀಜಗಳು, ರಾಗಿ, ಪಾಲಕ್ ಸೊಪ್ಪು, ಅವಕಾಡೋ, ಬಟರ್ ಫ್ರೂಟ್ ಅಂತ ಹೇಳ್ತಾರೆ, ಹಣ್ಣು, ರಾಜ್ಮಾ, ಗ್ರೀನ್ ಟೀ, ಕಾಫಿ ಈ ಸೇವನೆಯಿಂದ ಈ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಡಿಸೀಸ್ನ ನಾವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಕಾಫಿ ಅಂತಂದ್ರೆ ಅದು ಬ್ಲ್ಯಾಕ್ ಕಾಫಿ ಕುಡಿಬೇಕು, ಹಾಲು ಹಾಕಿ ಕುಡಿಯೋದ್ರಿಂದ ಅದ್ರ ಪರಿಣಾಮ ಆಗೋದಿಲ್ಲ. ಡಿಕಾಕ್ಷನ್ ಕಾಫಿ ಕುಡಿದ್ರೆ ಒಳ್ಳೇದು. ನೆಕ್ಸ್ಟ್ ಜಾಂಡಿಸ್. ನೆಕ್ಸ್ಟ್ ಲಿವರ್ ಕಾಯಿಲೆ ಏನಪ್ಪಾ ಅಂದ್ರೆ ಜಾಂಡಿಸ್. ಇದು ಜಾಂಡಿಸ್ ಏನಪ್ಪಾ ಅಂದ್ರೆ ಕಾಮಾಲೆ. ಇದು ಕಣ್ಣು ಹಳದಿ ಆಗೋದು. ಇದು ಯಾಕಾಗುತ್ತೆ ಅಂತಂದ್ರೆ ಲಿವರ್ ಅಲ್ಲಿ ಬಿಲಿರುಬಿನ್ ಅಂತ ಅಂಶ ಜಾಸ್ತಿ ಆದ್ರೆ ಈ ತರ ಕಾಯಿಲೆಗಳು, ಲಿವರಿನ ಸಮಸ್ಯೆಗಳು ಉತ್ಪತ್ತಿ ಆಗುತ್ತದೆ. ಇದಕ್ಕೆ ನಮ್ಮ ವೈಜ್ಞಾನಿಕವಾಗಿ ಹೇಳಬೇಕಾದ್ರೆ ಇದೊಂದು ಕ್ಲಾಸಿಫಿಕೇಶನ್ ಅಂತ ಮಾಡ್ತೀವಿ. ಜಾಂಡಿಸ್ಗೆ ಕಾರಣಗಳು ಯಾವ್ಯಾವು, pre hepatic, hepatic and post hepatic ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಜಾಸ್ತಿ ನಾನು ಡೀಟೇಲ್ ಆಗಿ ಹೋಗೋದಿಲ್ಲ. ಸೊ ಈಗ ಕೆಲವೊಂದು ಸರಿ ಜಾಂಡಿಸ್ ಹೆಪಟೈಟಿಸ್ ಕಾಯಿಲೆಯಿಂದನೂ ಬಂದಿರಬಹುದು, ಅಂದ್ರೆ ಅದು ತಂತಾನೇ ಹೋಗ್ತಕ್ಕಂಥ ಕಾಯಿಲೆಯಿಂದ ಆಗಿರ್ತದೆ. ಆದ್ರೆ ಕೆಲವೊಂದು ಸತಿ ಜಾಂಡಿಸ್ ಮೆಜಾರಿಟಿ ಟೈಮ್ಸ್ ತುಂಬಾನೇ ಸಮಯದಲ್ಲಿ ಅದು ಕಾಯಿಲೆಯಿಂದ ಬಂದಿರಬಹುದು. ಏನಂತಂದ್ರೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅದು ಸ್ಲಿಪ್ ಆಗಿ ಕೆಳಗಡೆ ಬಂದು ಇಲ್ಲಿ ಬ್ಲಾಕ್ ಮಾಡಿ ಜಾಂಡಿಸ್ ಆಗೋ ಸಾಧ್ಯತೆ ಇರ್ತದೆ. ಒಂದು ಲಿವರ್ ಇಂದ ಬರ್ತಕ್ಕಂಥ ಜ್ಯೂಸ್ ಏನಿದೆಯಲ್ಲ ಅದು ಬ್ಲಾಕ್ ಆಗಿ ಅದು ರಕ್ತನಾಳದಲ್ಲಿ ಸೇರ್ಕೊಂಡು ಜಾಂಡಿಸ್ ಆಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ತರ ಕಾಯಿಲೆಗೆ ತುಂಬಾನೇ ನಾನೀಗ ಟ್ರೀಟ್ಮೆಂಟ್ ಮಾಡಿದ್ದೇನೆ. ಅಂದ್ರೆ ಸ್ಟೋನ್ ಆಗಿ ಕೆಳಗಡೆ ಬಂದು ಸ್ಲಿಪ್ ಆಗಿರ್ತಕ್ಕಂಥ ರೋಗಿಗಳಿಗೆ. ಇದನ್ನ ನಾನು ಬರೀ ಈಗ ಸ್ಟೋನ್ಸ್ ಬಗ್ಗೆ ಜಾಸ್ತಿ ಮಾಹಿತಿ ಹೇಳ್ತೀನಿ. ಇದನ್ನ ಒಂದು ಎಂಡೋಸ್ಕೋಪಿ ಮುಖಾಂತರ ತೆಗಿತೀವಿ. ಅದಕ್ಕೆ ಏನಂತ ಹೇಳ್ತೀವಿ ಅಂದ್ರೆ ಎಂಡೋಸ್ಕೋಪಿಕ್ ರೆಟ್ರೋಗ್ರೇಡ್ ಕೊಲಾಂಜಿಯೋ ಪ್ಯಾಂಕ್ರಿಯಾಟೋಗ್ರಫಿ ಅಂತ ಹೇಳ್ತೀವಿ. ಅಂದ್ರೆ ಅನ್ನನಾಳದ ಮುಖಾಂತರ ಇದು ಜ್ಯೂಸ್ ಬರ್ತಕ್ಕಂಥ ಜಾಗದಲ್ಲಿ ನಾವು ಕೆಲವೊಂದು ಉಪಕರಣಕ್ಕೆ ಕಳಿಸಿ ನಾವು ಅದಕ್ಕೆ ಜಾಂಡಿಸ್ಗೆ ಕಾರಣಕರ್ತಕ್ಕಂಥ ಕಲ್ಲುಗಳನ್ನ ಹೊರಗಡೆ ತೆಗಿತೀವಿ, ಕಲ್ಲುಗಳನ್ನ ತೆಗಿತೀವಿ. ಈಗ ಇದುವರೆಗೂ ನಾವು ಬಾಪೂಜಿ ಹಾಸ್ಪಿಟಲ್ ಅಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳಿಗೆ ಈ ತರ ಚಿಕಿತ್ಸೆ ಮಾಡಿದೆ ಅಂತ ಹೇಳಲು ನಮ್ಗೆ ಹೆಮ್ಮೆ ಪಡುತ್ತೇನೆ. ನೆಕ್ಸ್ಟ್, ಹೇಗೆ ಜಾಂಡಿಸ್ ಆಗುತ್ತೆ ಈ ಕಲ್ಲಿನಿಂದ? ಈಗ ನೋಡಿ, ಗಾಲ್ ಬ್ಲಾಡರ್ ಇಂದ ಇದು ಈ ತರ ಬಂದು ಲಿವರ್ ಇಂದ ಬರ್ತಕ್ಕಂಥ ಟ್ಯೂಬ್ ಅಂದ್ರೆ ನಾಳದ ಮೇಲೆ ಅದನ್ನ ಬ್ಲಾಕ್ ಮಾಡುತ್ತೆ. ಅದು ಬ್ಲಾಕ್ ಮಾಡೋದ್ರಿಂದ ಜಾಂಡಿಸ್ ಉತ್ಪತ್ತಿ ಆಗುತ್ತೆ. ಇದನ್ನ ನಾವು ಎಂಡೋಸ್ಕೋಪಿ ಮುಖಾಂತರ ಸಣ್ಣ ಕರಳಿಗೆ ಹೋಗಿ ಅಲ್ಲಿ ಕೆಲವೊಂದು ಉಪಕರಣನ ಪಾಸ್ ಮಾಡಿ, ಅಂದ್ರೆ ವೈರ್ಗಳನ್ನ ಪಾಸ್ ಮಾಡಿ ಒಳಗಡೆ ಒಂದು ಬಲೂನ್ ಹಾಕಿ ಬಲೂನ್ನ ಈ ತರ ಇದನ್ನ ಮಾಡಿ ವಾಪಸ್ ತೆಗಿತೀವಿ. ಇದನ್ನ ಇ ಆರ್ ಸಿ ಪಿ ಅಂತ ಹೇಳ್ತೀವಿ. ಈ ತರದ್ದು ಒಂದು ಸಣ್ಣ ವಿಡಿಯೋ ಇದು ನಾವು ಮಾಡತಕ್ಕಂಥ ಪೇಷಂಟ್ ರೋಗಿಯಲ್ಲಿ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಕಲ್ಲುಗಳು ಇದು ಈ ಪೇಷಂಟ್ ಅಲ್ಲಿ. ಇದನ್ನ ಎಂಡೋಸ್ಕೋಪಿ ಮೂಲಕನೇ ಇದನ್ನ ಯಶಸ್ವಿಯಾಗಿ ಹೊರಗಡೆ ತೆಗೆದಿದ್ದೀವಿ.
ಓಕೆ, ಈಗ ಇದು ಜಾಂಡೀಸು ಕಲ್ಲಿಂದ ಅಷ್ಟೇ ಅಲ್ಲ, ಕೆಲವೊಂದು ಇಲ್ಲಿ ಅಲ್ಲಿ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಅಂದ್ರೆ ಮೇದೋಜರಕ ಗ್ರಂಥಿನ ಕ್ಯಾನ್ಸರ್ ಇಂದನೂ ಆಗಿರ್ಬೋದು. ಆದ್ರೆ ಇದ್ರ ಬಗ್ಗೆ ಯಾವತ್ತೂ ನಾವು ಉದಾಸೀನತೆ ಮಾಡೋದು ಒಳ್ಳೇದಲ್ಲ. ನಾನು ಹೇಳ್ದ ಹಾಗೆ ಜಾಂಡೀಸ್ ಇನ್ಫೆಕ್ಷನ್ ಇಂದ ಬಂದ್ರೆ ಅದು ತಂತಾನೆ ಹೋಗುತ್ತೆ. ತುಂಬಾ ಜನ ನಾಟಿ ಔಷಧ ತಗೊಳ್ತಾರೆ, ಆದ್ರೆ ಅದು ಮಾಡೋದು ತಪ್ಪು. ದಯವಿಟ್ಟು ಆ ತರ ಮಾಡಬೇಡಿ. ಯಾವುದೇ ಜಾಂಡೀಸ್ ಒಳ್ಳೇದಲ್ಲ. ಯಾವುದೇ ಜಾಂಡೀಸ್ ಯಾವ ತರನ ಆಗಿರಲಿ, ಕೆಲವೊಂದು ಸತಿ ಅದು ಇನ್ಫೆಕ್ಷನ್ ಇಂದ ಆಗಿದ್ರೆ ಅದು ತಂತಾನೆ ಹೋಗುತ್ತೆ, ಅವರು ಕೊಡ್ತಕ್ಕಂಥ ಮಾತ್ರೆಯಿಂದನೂ ಹೋಗಿರ್ಬೋದು, ಅದು ಕಾಕತಾಳೀಯ. ಆದರೆ ಇದಕ್ಕೆ ನಿರ್ದಿಷ್ಟವಾದ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. ಅಂದ್ರೆ ನೀವು ಸ್ಪೆಷಲಿಸ್ಟ್ ಅನ್ನ ಕಂಡು, ವೈದ್ಯರನ್ನ ಕಂಡು ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಪಡ್ಕೊಳ್ಳೋದು ಉತ್ತಮ. ಇದು ಒಂದು ಮೊನ್ನೆ ತಾನೇ ಒಂದು ಪೇಷಂಟ್ಗೆ ಈ ತರ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಆಗಿತ್ತು. ಅದಕ್ಕೆ ಇದು ಎಂಡೋಸ್ಕೋಪಿ ಮಾಡಿ ಒಂದು ಸ್ಟೆಂಟ್ ಹಾಕಿ ಅವರ ಜಾಂಡೀಸ್ ಅಂಶವನ್ನು ಕಡಿಮೆ ಮಾಡಿದೆ, ಈ ತರ ಸ್ಟೆಂಟ್ ಹಾಕಿ. ಈಗ ಕಾಮಾಲೆ ಬಂದ ತಕ್ಷಣ ಏನಪ್ಪಾ ಮಾಡ್ಬೇಕು, ನಾವು ಯಾವ್ಯಾವ ತರ ಆಹಾರ ಪದ್ಧತಿಗಳನ್ನ ನಾವು ಮಾಡ್ಬೇಕು ಅಂತ ಎಲ್ಲರಲ್ಲೂ ಮೂಡ್ತಕ್ಕಂಥ ಪ್ರಶ್ನೆ. ಯಾವ್ದೇ ತಗೋಬೇಕು? ಇದು ಲಿವರ್ ಮೇಲೆ ತುಂಬಾ ನೇರ ಪರಿಣಾಮ ಬೀರೋದ್ರಿಂದ, ನಾವು ಕೊಬ್ಬಿನ ಅಂಶ ಇರ್ತಕ್ಕಂಥ ಆಹಾರ ತಗೊಳ್ಳೋದ್ರಿಂದ ಅದ್ರ ಮೇಲೆ ತುಂಬಾ ಒತ್ತಡ ಬೀಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಗ್ಲುಕೋಸ್ ಹಾಗೂ ಜ್ಯೂಸ್ ಆರಂಭದಲ್ಲಿ ನೀರು, ಜ್ಯೂಸ್, ಗ್ಲುಕೋಸ್ ಸೇವನೆ ಮಾಡೋದು ಹೆಚ್ಚು. ಕೆಲವು ಪೇಷಂಟ್ಸ್ ಕೇಳ್ತಾರೆ, ಸರ್ ಕಬ್ಬಿನ ಹಾಲು ಕುಡಿಬೋದಾ ಅಂತೇಳಿ. ಕೊಡ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ಇದು ಯಾವುದೇ ಹಾಗೆ ವೈದ್ಯ ಇದು ರೀಸನ್ ಇಲ್ಲ, ಅಂದ್ರೆ ಸೈಂಟಿಫಿಕ್ ವೈಜ್ಞಾನಿಕವಾಗಿ ಇದ್ರ ರೀಸನ್ ಇಲ್ಲ, ಇದು ಹೆಲ್ಪ್ ಆಗುತ್ತೆ ಅಂತೇಳಿ. ಕೆಲವೊಂದ್ಸತಿ ಹೆಲ್ಪ್ ಆಗ್ಬೋದು, ತಗೊಳ್ಳೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಅದಕ್ಕೆ ಬೇಳೆಕಟ್ಟು, ಚೆನ್ನಾಗಿ ಬೇಯಿಸಿದ ಅನ್ನ, ಆಮೇಲೆ ಮಾಂಸ ಸೇವನೆ ಸ್ವಲ್ಪ ಮಟ್ಟಿಗೆ ತಗ್ಸಿದ್ರೆ ಒಳ್ಳೇದು. ಮೊಟ್ಟೆ, ಬೇಯಿಸಿದ ಮೊಟ್ಟೆನ ತಿನ್ಬೋದು. ಆ ಜಿಡ್ಡಿನ ಪದಾರ್ಥ, ಕರಿ ಕರಿದ ಪದಾರ್ಥಗಳನ್ನ ಆದಷ್ಟು ತ್ಯಜಿಸೋದು ಒಳ್ಳೇದು. ಒಂದು ಹತ್ತರಿಂದ ಹದಿನೈದು ದಿವಸ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ಮಾಡಿದ್ರೆ ತುಂಬಾ ಸಹಕಾರಿ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಕಾಯಿಲೆ ಇನ್ನೊಂದು, ಈ ಜಾಂಡೀಸ್ ಕೆಲವೊಂದ್ಸತಿ ಯಾಕಾಗುತ್ತೆ ಅಂದ್ರೆ it can lead to cirrhosis, ಅಂದ್ರೆ ಲಿವರ್ ತುಂಬಾ ಡ್ಯಾಮೇಜ್ ಆಗ್ಬಿಡುತ್ತೆ, ಅದು ತನ್ನ ಕೆಲಸನೇ ಮಾಡಕ್ ನಿಂದ್ರಿಸ್ಬಿಡ್ತತೆ. ಇದು ಸಾಮಾನ್ಯ ಕಾರಣಗಳು, ಇದು ಹೆಪಟೈಟಿಸು, ಆಲ್ಕೋಹಾಲು, ಆಮೇಲೆ ಆಟೋಇಮ್ಯೂನ್ ಡಿಸೀಸ್ಗಳು, ಇವೆಲ್ಲ ಕೆಲವೊಂದು ಕಾರಣಗಳು. ಆದರೆ ಕೊನೆಯದಾಗಿ ನಾನು ರೆಡ್ಡಿಂಗ್ ರೆಡ್ಡಲ್ಲಿ ಇಂಕಲ್ಲಿ ಹೇಳಿ ಮಾಡಿದ್ದೇನೆ ಕ್ಯಾನ್ಸರ್. ದಯವಿಟ್ಟು ಇದರ ಬಗ್ಗೆ ಗಮನ ಇಟ್ಕೊಳ್ಳೋದು ಒಳ್ಳೇದು. ಈಗ ಸಿರೋಸಿಸ್ ಅಂದ ತಕ್ಷಣನೇ ಕೆಲವೊಂದು ಸತಿ ನಾವು ಹಂಗೆ ಏನಾದ್ರು ಟ್ರೀಟ್ಮೆಂಟ್ ಮಾಡ್ಬಿಡ್ತೀವಿ, ಆದರೆ ಕ್ಯಾನ್ಸರ್ ಕೂಡ ಸಿರೋಸಿಸ್ಗೆ ಕಾರಣ ಆಗಿರ್ಬೋದು. ಆದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇದ್ರೆ ಒಳ್ಳೇದು. ಇದು ಪೋಷಕರಿಂದ ಕೆಲವ್ರಿಗೆ ಮಗು ಕೂಡ ಕೆಲವೊಂದು ಕಾಯಿಲೆಗಳು ಆಗಿ ಅದರಿಂದನೂ ಸಿರೋಸಿಸ್ ಆಗ್ಬೋದು. ಸೊ ಇವು ಕೆಲವೊಂದು ಕಂಡೀಷನ್. ನೆಕ್ಸ್ಟ್ ಸಿರೋಸಿಸ್ನ ಲಕ್ಷಣಗಳು ಏನೇನಾಗ್ತವೆ ಅಂದ್ರೆ, ಹೊಟ್ಟೆಯಲ್ಲಿ ದ್ರವ ಶೇಖರಣೆ ಅಂದ್ರೆ ಹೊಟ್ಟೆ ಉಬ್ಬೋದು, ಅಂದ್ರೆ ನೀರು ಸೇರ್ಕೊಳ್ಳೋದು. ಆಮೇಲೆ ರಕ್ತವಾಂತಿ ಆಗೋದು, ಪದೇ ಪದೇ ರಕ್ತವಾಂತಿ ಆಗೋದು. ಆಮೇಲೆ ಪಿತ್ತಕೋಶದಲ್ಲಿ ಕಲ್ಲು ಕೂಡ ಆಗ್ಬೋದು, ತುರಿಕೆ, ತಿಂಡಿ ಆಗ್ಬೋದು. ಬಹಳ ಹುಷಾರಾಗಿರ್ಬೇಕು. ಎಷ್ಟೋ ಜನ ಜಾಂಡಿಸ್ ಇರೋರು, ತೊಂದರೆ ಇರೋರು ಚರ್ಮ ರೋಗದ ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿರ್ತಕ್ಕ ಮಾಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದ್ರೆ ಅನ್ಫಾರ್ಚುನೇಟ್ಲಿ ಅವರಿಗೆ ಕ್ಯಾನ್ಸರ್ ಇರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಂಗಂತೇಳಿ ಎಲ್ಲ ತುರಿಕೆಗಳು ಇಲ್ಲ, ಕಣ್ಣು ಹಳದಿ ಆಗಿ ತುರಿಕೆಗಳು ಇದ್ರೆ ಆದಷ್ಟು ಅದ್ರ ಬಗ್ಗೆ ಎಚ್ಚರ ಇರೋದು ಒಳ್ಳೆಯದು. ಆಮೇಲೆ ಇದು ತುಂಬಾ ಕಾಲಾನಂತರ ಕಿಡ್ನಿನೂ ಡ್ಯಾಮೇಜ್ ಮಾಡ್ಬೋದು, ಮಸಲ್ಸ್ ಕೂಡ ಡ್ಯಾಮೇಜ್ ಮಾಡ್ಬೋದು, ಹಸಿವು ಕಡಿಮೆ ಆಗ್ಬೋದು, ಆಮೇಲೆ ಮೂಗಿನಲ್ಲಿ ರಕ್ತಸ್ರಾವ ಆಗ್ಬೋದು, ಆಮೇಲೆ ಕೆಲವೊಂದು ಸಣ್ಣ ಸಣ್ಣ ಗುಳ್ಳೆಗಳು ಆಗ್ಬೋದು, ಆಮೇಲೆ ಆಯಾಸ, ಇವೆಲ್ಲ ಸಿರೋಸಿಸ್ನ ಲಕ್ಷಣಗಳು. ಆಮೇಲೆ ತುಂಬಾ ವೆಯ್ಟ್ ಲಾಸ್, ತೂಕ ನಷ್ಟ ಆಗ್ಬೋದು, ಇವು ಸಿರೋಸಿಸ್ನ ಲಕ್ಷಣಗಳು. ಕೆಲವೊಂದ್ಸತಿ ಇದು ಅತಿರೇಕಕ್ಕೆ ಹೋದಾಗ ಸ್ವಲ್ಪ ಬ್ರೈನ್ ಕೂಡ, ಮೆದುಳು ಕೂಡ ಕೆಲವೊಂದ್ಸತಿ ಫಂಕ್ಷನ್ ಮಾಡೋದು ಏರ್ಪೇರ್ ಆಗುತ್ತೆ. ಅದಕ್ಕೆ ಹೆಪಾಟಿಕ್ ಎನ್ಕೆಫಲೋಪತಿ ಅಂತ ನಮ್ಮ ವೈದ್ಯ ಭಾಷೆಯಲ್ಲಿ ಹೇಳ್ತೀವಿ. ಒಂದು ಸಿರೋಸಿಸ್ನ ಕಾಂಪ್ಲಿಕೇಶನ್ ಏನಪ್ಪಾ ಅಂದ್ರೆ ಹೆಮಟಮೆಸಿಸ್, ರಕ್ತವಾಂತಿ ಆಗುತ್ತೆ. ಈ ರಕ್ತವಾಂತಿ ಯಾಕಾಗುತ್ತೆ ಅಂತಂದ್ರೆ ಪೋರ್ಟಲ್ ಹೈಪರ್ಟೆನ್ಷನ್, ಅಂದ್ರೆ ಸಿರೋಸಿಸ್ ಆಗಿ ಅಲ್ಲಿ ರಕ್ತನಾಳದ ಪ್ರೆಷರ್ ಜಾಸ್ತಿ ಆದಾಗ ಕೆಲವೊಂದು ಸತಿ ಅನ್ನನಾಳದಲ್ಲಿ ಈ ರಕ್ತನಾಳ ಒಡ್ಕೊಂಡು ಆ ರಕ್ತ ವಾಂತಿ ಆಗಕ್ಕೆ ಸಾಧ್ಯ ಇರುತ್ತೆ. ಇದು ತೊಡಕುಗಳು ಯಾವುದು? ಈ ಸಿರೋಸಿಸ್ನ ಏನೇನ್ ತೊಂದರೆ ಆಗುತ್ತೆ? ಪೋರ್ಟಲ್ ಹೈಪರ್ಟೆನ್ಷನ್ ಅಂತ ಆಗುತ್ತೆ, ಅಸೈಟಿಸ್ ಆಗುತ್ತೆ, ಮೂತ್ರಪಿಂಡ ವೈಫಲ್ಯ ಆಗುತ್ತೆ, ಇವೆಲ್ಲ ತೊಂದರೆಗಳು ಶುರುವಾಗ್ತವೆ. ಇದು ಒಂದು ಆ, ಚಿತ್ರ ಏನಾಗುತ್ತೆ ಅಂತೇಳಿ. ಇಲ್ಲಿ ಪೋರ್ಟಲ್ ವೇನ್ ಅಂದ್ರೆ ಇಲ್ಲಿ ಇರ್ತಕ್ಕಂಥ ರಕ್ತನಾಳಗಳು ಬ್ಲಾಕ್ ಆದಾಗ ಆ ರಕ್ತಗಳು ಬೈಪಾಸ್ ಆಗಿ ಕೆಲವೊಂದು ಏರಿಯಾದಲ್ಲಿ, ಕೆಲವೊಂದು ಜಾಗದಲ್ಲಿ ಊದ್ಕೊಳ್ತವೆ. ಅದಕ್ಕೆ ಇಸೋಫೇಜಿಯಲ್ ವೆರಿಸಸ್ ಅಂತ ಹೇಳ್ತೀವಿ, ಗ್ಯಾಸ್ಟ್ರಿಕ್ ವೆರಿಸಸ್ ಅಂತ ಹೇಳ್ತೀವಿ. ಆಮೇಲೆ ಗುದನಾಳದಲ್ಲೂ ಕೂಡ ರಕ್ತನಾಳ ಊದ್ಕೋಬಹುದು, ಅದಕ್ಕೆ ರೆಕ್ಟಲ್ ವೆರಿಸಸ್ ಅಂತ ಹೇಳ್ತೀವಿ. ಈ ಬ್ಲಾಕೇಜ್ನ ಬೈಪಾಸ್ ಮಾಡ್ಲಿಕ್ಕೆ ದೇಹ ತನ್ನದೇ ಆದಕ್ಕಂತ ಆಲ್ಟರ್ನೇಟ್ ಪಾತ್ವೆ ಹುಡ್ಕೊಳ್ಳುತ್ತೆ, ಪರ್ಯಾಯ ಮಾರ್ಗ ಹುಡ್ಕೊಳ್ಳುತ್ತೆ. ಸೊ ಇದು ಒಂದು ಚಿತ್ರ. ಮಕ್ಕಳಲ್ಲಿ ಕಾಣ್ಕೋಬೋದ ಇದು ಸಿರೋಸಿಸ್ ಅತಿಕರತ ಪೋರ್ಟಲ್ ಹೈಪರ್ಟೆನ್ಷನ್? ಹೌದು, ಮಕ್ಕಳಲ್ಲಿ ಕೂಡ ಕೆಲವೊಂದ್ಸತಿ ಕಾರಣಗಳು ಇರ್ತವೆ. ಇದಕ್ಕೆ ನಾವು extra hepatic portal vein obstruction ಅಂತ ಹೇಳ್ತೀವಿ. ಅಂದ್ರೆ ಲಿವರ್ ಇಂದ ಹೊರದಾಗ ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಇಲ್ಲಿ ಬ್ಲಾಕೇಜ್ ಆಗುತ್ತೆ. ಇದಕ್ಕೆ ಸ- ನಿರ್ದಿಷ್ಟವಾದ ಕಾರಣ ಗೊತ್ತಿಲ್ಲ. ಇದು ಹೊಕ್ಕಳಿನ ರಕ್ತಸ್ರಾವ, ಅಂಬಿಲಿಕಲ್ ವೇನ್ ಕೆಥೆಟರೇಷನ್ ಮಾಡಿದಾಗ ಆಗ್ಬೋದು, ಬ್ಲಡ್ ಟ್ರಾನ್ಸ್ಫ್ಯೂಷನ್ ರಕ್ತ ವರ್ಗಾವಣೆ ಮಾಡಿದಾಗ ಆಗ್ಬೋದು, ಕೆಲವೊಂದು ಬ್ಯಾಕ್ಟೀರಿಯಾ ಸೋಂಕಿನಿಂದ ಉಂಟಾಗ್ಬೋದು, ಡಿಹೈಡ್ರೇಷನ್ ಇಂದ ಆಗ್ಬೋದು, ಕೆಲವೊಂದು ಸತಿ ಥ್ರಾಂಬೋಫಿಲಿಯಾ ಅಂತ ಒಂದು ರಕ್ತದ ಕಾಯಿಲೆ, ಅದರಿಂದ ಕೂಡ ಇದು ಬ್ಲಾಕೇಜ್ ಆಗೋ ಸಾಧ್ಯತೆ ಇರುತ್ತೆ. ಇದಕ್ಕೆ ನಿರ್ದಿಷ್ಟವಾದ ಕಾರಣ ಇರೋದಿಲ್ಲ. ಈ ತರ ಕಾಯಿಲೆಗಳು ಮಕ್ಕಳಲ್ಲಿ ತುಂಬಾ ಕಾಣಿಸ್ಕೊಳ್ತಾ ಇದ್ದ ಇದ್ರೆ ಕೆಲವೊಂದ್ಸತಿ ಅವು ರಕ್ತನಾಳಗಳು ಕಡಿಮೆ ಆಗ್ತವೆ, ಪದೇ ಪದೇ ರಕ್ತವಾಂತಿ ಆಗುತ್ತೆ. ಇದ್ರ ಬಗ್ಗೆ ಜಾಸ್ತಿ ಅಂದ್ರೆ ಮ್, ಭಯ ಪಡೋದ ಅವಶ್ಯಕತೆ ಇಲ್ಲ. ಮಕ್ಕಳಲ್ಲಿ ರಕ್ತಸ್ರಾವ ಆಯ್ತು ಅಂದ್ರೆ ಇದು ಕಾರಣ ಒಂದು ಎಕ್ಸ್ಟ್ರಾ ಹೆಪಾಟಿಕ್ ಪೋರ್ಟಲ್ ಅಬ್ಸ್ಟ್ರಕ್ಷನ್ ಆಗಿರ್ಬೋದು. ಈ ಒಂದು ಹುಡುಗ ಒಂದು ಹನ್ನೆರಡು ವರ್ಷ ಇದ್ದಾಗ ಬಂದಿದ್ದ. ಎರಡ್ ಸಾವಿರದ ಹದಿಮೂರಲ್ಲಿ ಅವನಿಗೆ ಸ್ಪ್ಲೀನ್ ಅಂತ ಹೇಳ್ತೇವೆ, ಇಲ್ಲಿ ಲೆಫ್ಟ್ ಸೈಡ್ ಒಂದು ಅಂಗ ಇರುತ್ತೆ, ಅದು ದೊಡ್ಡದಾಗಿ ಅವನಿಗೆ ಎಕ್ಸ್ಟ್ರಾ ಪೋರ್ಟಲ್ ಅಬ್ಸ್ಟ್ರಕ್ಷನ್ ಅಂತ ಕಾಯಿಲೆ ಇತ್ತು. ಪದೇ ಪದೇ ರಕ್ತವಾಂತಿ ಆಗೋದು, ಅವನಿಗೆ ರಕ್ತ ಕಡಿಮೆ ಆಗೋದು ಇವೆಲ್ಲ ಆಗ್ತಿತ್ತು. ಇವನಿಗೆ ನಾನು ಆಪರೇಷನ್ ಮಾಡಿ, ತುಂಬಾ ಕ್ಲಿಷ್ಟಕರದ ಆಪರೇಷನ್, ಇದಕ್ಕೆ ಪೋರ್ಟಲ್ ಹೈಪರ್ ಟೆನ್ಷನ್ ಶಂಟ್ ಸರ್ಜರಿ ಹೇಳ್ತೀವಿ. ಇದು ತುಂಬಾನೇ ಕಷ್ಟ. ಒಂದು ರಕ್ತನಾಳ ತೆಗೆದು ಇನ್ನೊಂದು ರಕ್ತನಾಳಕ್ಕೆ ನಾವು ಜೋಡಿಸ್ತೀವಿ. ಈ ತರ ಆಪರೇಷನ್ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಪೇಷಂಟಿಗೆ ನಾನು ಇದುವರೆಗೆ ನಮ್ಮ ಬಾಪೂಜಿ ಆಸ್ಪತ್ರೆಯಲ್ಲಿ ಮಾಡಿದ್ದೇನೆ. ಎಲ್ಲರೂ ಚೆನ್ನಾಗಿದ್ದಾರೆ. ಇದು ನೋಡಿ, ಈ ತರ ಇವನಿಗೆ ಸ್ಪ್ಲೀನ್ ದೊಡ್ಡದಾಗಿ ಇವನಿಗೆ ರಕ್ತನಾಳ ಇದನ್ನ ನಾನು ಜಾಯಿನ್ ಮಾಡಿದ್ದೀನಿ. ಕಿಡ್ನಿಗೆ ಹೋಗ್ತಕ್ಕಂಥ ರಕ್ತನಾಳಕ್ಕೆ ನಾನು ಜಾಯಿನ್ ಮಾಡಿದ್ದೀನಿ. ಇವನು ಮೊನ್ನೆ ತಾನೇ ಬಂದು ಅವ್ನು ಮದುವೆ ಆಗ್ತಿದ್ದ ಅಂತ ಹೇಳ್ದ, ತುಂಬಾ ಖುಷಿ ಆಯ್ತು. ಅವ್ನು ಈಗ ಮೊನ್ನೆ ಎರಡನೇ ತಾರೀಕು ಮದುವೆ ಆಯ್ದ ಆ ಹುಡುಗ. ಈ ಸಿರೋಸಿಸ್ನ ನಾವು ಹೆಂಗಪ್ಪ ಕಂಡಿಡ್ತೀವಿ, ಯಾವ್ದಾದ್ ಕಂಡು ಹೇಗೆ ನಾವು ಕಂಡಿಡ್ತೀವಿ ಅಂದ್ರೆ, ಒಂದು ರಕ್ತ ಪರೀಕ್ಷೆಗಳ ಮುಖಾಂತರ ಏನೇನು ಕೆಲವೊಂದು ಲಿವರ್ ಫಂಕ್ಷನ್ ಟೆಸ್ಟ್ ಹೇಳ್ತೀವಿ. ಲಿವರ್ ಫಂಕ್ಷನ್ ಟೆಸ್ಟ್ ಮಾಡೋದ್ರಿಂದ ಅದು ಲಿವರ್ ಹೇಗಿದೆ, ಸಿರೋಸಿಸ್ ಹೋಗಿದೆಯಲ್ಲ ಅನ್ನೋ ನಾವು ಕಂಡಿಡ್ತೀವಿ. ನೆಕ್ಸ್ಟ್ ಕೆಲವೊಂದು ಹೆಪ್ಪು ಕಟ್ಟುತ್ತಾ ಇದೆಯಲ್ಲ ಅಂತ ನೋಡ್ಲಿಕ್ಕೆ ಕೆಲವೊಂದು ಪಕ್ಷ ಪರೀಕ್ಷೆ ಮಾಡ್ತೀವಿ. ಅದರಿಂದನೂ ಕೂಡ ಲಿವರ್ ಡ್ಯಾಮೇಜ್ ಆಗಿದೆಯಾ, ಸಿರೋಸಿಸ್ ಹೋಗಿದೆಯಾ ಇಲ್ಲ ಅನ್ನೋದನ್ನ ನಾವು ಕಂಡುಹಿಡ್ತೀವಿ. ಅಲ್ಟ್ರಾಸೌಂಡ್ ಅಲ್ಟ್ರಾಸೌಂಡ್ ಪರೀಕ್ಷೆಯಿಂದನೂ ನಾವು ಈ ಸಿರೋಸಿಸ್ನ ಕೆಲವೊಂದು ಅಂಶನ ಕಂಡುಹಿಡ್ತೀವಿ. ಮುಂದುವರಿತ ಉಪಕರಣಗಳಾದಂಥ C T scan, M R I ಎಲ್ಲ ಇದರಿಂದ ಮಾಡೋದ್ರಿಂದ ನಮಗೆ ನಿಖರವಾದ ಕಾರಣಗಳು ತಿಳಿಯುತ್ತೆ. ಇದು ಚಿಕಿತ್ಸೆ ಹೇಗಪ್ಪ ಮಾಡೋದು? ನಿಜ ಹೇಳ್ಬೇಕಂದ್ರೆ ಇದಕ್ಕೆ ಆ ಥರ ಜಾಸ್ತಿ ಪರಿಣಾಮಕಾರಿ ಚಿಕಿತ್ಸೆ ಇದುವರೆಗೂ ಕಂಡುಹಿಡಿಯಕ್ಕಾಗಿಲ್ಲ. ಏನಿದ್ರು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್, ಅಂದ್ರೆ ಏನ್ ತೊಂದರೆ ಆಗಿದೆ ಅದಕ್ಕೆ ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡಕ್ ಸಾಧ್ಯ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಎಂಟು ಸ್ಟೇಜ್ಗೆ ಹೋಗಿರುತ್ತೆ. ಇದು ಹೆಪಟೈಟಿಸ್ ಬಿ ಅಥವಾ ಸಿ ಇಂದ ಆಗಿದ್ರೆ ಅದನ್ನು ವಾಪಸ್ ತರಲಿಕ್ಕೆ ಇದಿರುತ್ತೆ, ಸಾಧ್ಯತೆ ಇರುತ್ತೆ. ಅಥವಾ ಆಲ್ಕೋಹಾಲ್ ಇಂದ ಆಗಿದ್ರೆ ಆಲ್ಕೋಹಾಲ್ ತ್ಯಜಿಸಿದ್ರೆ ಸ್ವಲ್ಪ ಮಟ್ಟಿಗೆ ಅದರಿಂದ ಮುಕ್ತಿ ಪಡೀಲಿಕ್ಕೆ ಸಹಾಯ ಆಗುತ್ತೆ. ವೈರಸ್ ಇಂದ ಆಗ್ತಕ್ಕಂಥ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಟ್ರೆ ಅದು ರಿವರ್ಸ್ ಆಗೋ, ಅಂದ್ರೆ ಹಿಮ್ಮುಖವಾಗೋ ಸಾಧ್ಯತೆ ಇರ್ತದೆ. ಇದು ತುಂಬಾ ಇದ್ರೆ ಯಾವುದೇ ಚಿಕಿತ್ಸೆಗೂ ಅದು ಸ್ಪಂದಿಸೋದಿಲ್ಲ. ಕೊನೆಗೆ ಏನಪ್ಪಾ ಅಂದ್ರೆ ಯಕೃತ್ತಿನ ಕಸಿ. ಈಗ ತುಂಬಾನೇ ನಾವು ಅದ್ರ ಬಗ್ಗೆ ಮಾತಾಡ್ತಿದ್ವಿ, ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಈಗ ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಎಲ್ಲರೂ ಅದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಸಾಧ್ಯತೆ ಇದೆ. ಹೇಗಪ್ಪ ಇದನ್ನ ಇದು ಮಾಡ್ಬೇಕು, ಏನ್ ಮಾಡ್ಬೇಕಂದ್ರೆ ಆರೋಗ್ಯಕರ ಆಹಾರ ಸೇವನೆ ಮಾಡ್ಬೇಕು, ಸೋಡಿಯಂ ಉಪ್ಪಿನ ಅಂಶ ಕಡಿಮೆ ಮಾಡ್ಬೇಕು, ಆಲ್ಕೋಹಾಲ್ ಮತ್ತು ಕಾನೂನು ಬಾಹಿರ ಔಷಧಿಗಳನ್ನು ಬಳಕೆ ಬಳಕೆ ಮಾಡಬಾರ್ದು. ಅಂದ್ರೆ ವೈದ್ಯರ ಪ್ರಿಸ್ಕ್ರಿಪ್ಷನ್ ಸಲಹೆ ಇಲ್ಲದೆ ಯಾವ ಮಾತ್ರೆಗಳನ್ನ ನೀವು ತಗೋಬಾರ್ದು.